ಸರ್ ಇಲ್ಲೇ ಯಾರು?
ಅಲ್ಲ, ತಹಸೀಲ್ ರೆಕಾರ್ಡ್ ರೂಮ್ ಫಸ್ಟ್.
ತಹಸೀಲ್ದಾರ್ ಮೇಲೆ
ಏನಿವ್ರೆ ನೀವು ಬಂದಿರೋದು? ಸತೀಶ್ ಎಲ್ಲಿ ಸ್ಕ್ಯಾನಿಂಗ್ ಇಲ್ಲೇ ಮಾಡ್ತಾ ಇದ್ದಾರ ಇವರು?
ಇಲ್ಲೇ ಮಾಡ್ತಾರೆ.
ಯಾರ್ಯಾರು ಇಲ್ಲಿ ಸ್ಟಾಫು?
ನಾನು ಸರ್ ಮಂಜುನಾಥ್ ಅಂತ, ನಾನು ಇವರು ಸಂಗೀತ. ನಾನೀಗೊಂದು ವಾರ ಆಯ್ತು ಹೊಸ್ದಾಗಿ. ನಾನೀಗೊಂದು ವಾರ ಆಯ್ತು ಹೊಸ್ದಾಗಿ ಬಂದೆ.
ವಾರ ಆಯ್ತಾ? ಅದಕ್ಕೆ ಒಂದು ಎಲ್ಲಿದ್ರಿ?
RRT.
ಏನಾಗಿದೆ ನೀವು? Case worker. ಇಲ್ಲಿ ಎಷ್ಟು ದಿನ ಇದ್ರಿ?
ಈಗ ಬಂದು ವಾರ ಆಯಿತು. ಅಲ್ಲಿ RRTನಲ್ಲಿ ಒಂದು 3 ವರ್ಷ.
ನಿಮ್ಗಿಂತ ಮೊದಲು ಯಾರು?
ಶೇಷಗಿರಿ.
ಅದಕ್ಕಿಂತ ಮೊದಲು ನೀವು ಅಲ್ಲೇ ಇದ್ರಾ ಅಥವಾ
RRTನಲ್ಲಿ
ಅದಕ್ಕೆ ಮೊದಲು
ಶೇಷಗಿರಿಯಲ್ಲಿ ಹೋದ
ಅದಕ್ಕೆ ಮೊದಲು ಎಲ್ಲ
ಏನಾಗಿದ್ರಿ? ರೆಕಾರ್ಡ್ ರೂಮ್ ನೀವೇ ನೋಡ್ತಾ ಇದ್ರಿ. ಓ, ಇವರೇ ಫೇಮಸ್. ಮತ್ತೆ ಇಲ್ಲಿಗೆ ಹಾಕಿದ್ದೆ ನೀವು?
ಯಾರು ಹಾಕಿದ್ರಿ ಇಲ್ಲಿ?
ಸ್ಕ್ಯಾನಿಂಗ್ ಆಗಿತ್ತು ಅಂತ ಹೇಳ್ಬಿಟ್ಟು ಹಿಂದಿನ ತಹಶೀಲ್ದಾರ್.
ಅಲ್ಲ, ಆರ್ಡರ್ ಮಾಡಿದ್ದು ಯಾರು ನಿಮ್ಮನ್ನ ಇಲ್ಲಿ?
ಇವರು
ಅವು ಶೇಷಗಿರಿ ಮೇಲೂ
ಎಲ್ಲಾರು ಬಟ್
ಚೇಂಜ್ ಮಾಡಿ
ಗುರುಗಳು. ಎಷ್ಟು ಜನ ಇದ್ದಾರೆ? ನೀವು ಎಷ್ಟಾಗಿದೆ ಈಗ ಸ್ಕ್ಯಾನಿಂಗು? ಇದು ಸೌತ್ ರೆಕಾರ್ಡ್ ರೂಮಾ?
10 ಇರ್ಬೇಕಲ್ಲ, 9 ಇದಾರೆ. ಇನ್ನೊಬ್ರು ಯಾರು? ಇನ್ನೊಬ್ರು ಬಂದಿಲ್ವಾ? ಅಲ್ಲಿದ್ದಾರಾ?
ಒಂದೇ ಇಬ್ಬರು.
ಇದು ಸೌತ್ ಅಲ್ವಾ?
ಹೌದು.
ಹಾ, ಈಗ ಎಷ್ಟು ಒಂದು ದಿನಕ್ಕೆ ಎಷ್ಟಾಗ್ತಾ ಇದೆ?
ಸರ್, ಮೊದಲು 10 ಆಗ್ತದೆ, ಇವಾಗ 6,000.
ಸಾವಿರದ 3ರಿಂದ 6ವರೆಗೆ ಆಗ್ತಾಯಿದೆ
ಯಾಕೆ ಇಷ್ಟು ಜನ ಇದ್ಕೊಂಡು ಬರೀ 3-6 ಸಾವಿರ ಯಾಕೆ ಆಗ್ತಾ ಇದೆ? ಬೇರೆ ತಾಲೂಕುಗಳಲ್ಲಿ 12-13 ಸಾವಿರ ಮಾಡ್ತಾವ್ರಲ್ಲ,
ಏ ಗ್ರೇಡ್ 2 ಕರೀರಿ, grade 2 tahsildar.
Sir. Grade 2 switch off.
Switch off
ಅಲ್ಲಿ ಇರ್ಲಿಲ್ವಲ್ಲ, ಸೊ ಅದಕ್ಕೆ ಸ್ವಿಚ್ ಆಫ್.
ಅವ್ರ ಕವಿತಾನ
ಕವಿತಾ.
ಏನ್ರಿ ಯಾಕೆ
ಸ್ಕ್ಯಾನಿಂಗ್ ಆಗ್ತಾಯಿದೆ, ಅಪ್ಲೋಡು ತುಂಬ ಸ್ಲೋ ಆಗ್ತಾಯಿದೆ ಸರ್. ಅಪ್ಲೋಡ್
ಅಪ್ಲೋಡ್? ಅದು ನಿಮ್ಗೆ ಸಂಬಂಧ ಇಲ್ಲ, ಬರೀ ಸ್ಕ್ಯಾನಿಂಗ್ ಕೇಳ್ತಾ ಇದ್ದೀನಿ ನಾನು. ಅಪ್ಲೋಡ್ ಸಪರೇಟು.
ಒಂದು ವಾರದ ಪ್ರಿಂಟ್ಔಟ್ ಕೊಡ್ರಿ,
ಸ್ಕ್ಯಾನಿಂಗ್ 9,000 ಆಗ್ತಾಯಿದೆ. ಸ್ಕ್ಯಾನಿಂಗ್ 9,000
ಎಲ್ಲಿ ತೋರಿಸಿ ನಿಮ್ದು ಈ ರೀಸೆಂಟ್ ಯಾರಿದ್ದಾರೆ ಇವರು?
ಒಂದು ವಾರದ್ದು ಕೊಡಿ.
ನಿಮ್ಮ
ಅದಲ್ಲ.
ರೆಕಾರ್ಡ್ ತೋರಿಸಿ ಸ್ಕ್ಯಾನಿಂಗು ಎಷ್ಟಾಗಿದೆ ಅಂತ. ನಂಬರ್ ಇರು ಒಂದು ನಿಮಿಷ ಆಯ್ತು. Number of pages uploaded, total pages, ಇದು ಇದರಲ್ಲಿ ಆವ್ರೇಜ್ ಕೊಟ್ಟಿಲ್ಲ. Cumulative number of pages uploaded 4400, 14ನೇ ತಾರೀಕು, 16ನೇ ತಾರೀಕು 7800. ಆನೇಕಲ್ದು ಹೆಂಗೆ 12,000 ಆಗತ್ತೆ, ನಿಮ್ದು ಮಾತ್ರ ಹೆಂಗೆ 6,000 ಆಗತ್ತೆ? ಹೇಗೆ ಅವ್ರು ಹೆಂಗೆ 12,000 ಮಾಡಿದ್ರು? ಅಪ್ಲೋಡ್ ಆಗಲ್ಲ ಅಂದ್ರೆ ಅವ್ರದ್ದು ಹೇಗೆ 12,000 ಅಪ್ಲೋಡ್ ಆಯ್ತು?
ಮೊದಲು ಒಂದು 10,000ದವರೆಗೂ ಆಗ್ತಾಯಿತ್ತು ಸರ್. ಆನಂತರ ಒಂದು 3,000 ಮಾಡಿದ್ದಾರೆ ಸರ್. ಈಗ 4,000, 6,000.
ಹ್ಞೂ, ಸ್ಕ್ಯಾನ್ ಎಷ್ಟಾಗಿದೆ ನಿಮ್ಮ ಪರ್ ಡೇ?
ಆಮೇಲೆ 14ನೇ ತಾರೀಕು ಬರೀ 358, ಯಾಕೆ ಗೊತ್ತಿಲ್ಲ. 12ನೇ ತಾರೀಕು 2900, ಅದೇ ನಾರ್ತ್ ಅಲ್ಲಿ 9500.
7ಕ್ಕೆ 190.
ಆನೇಕಲ್ಲು
9
ಹೌದು
ಯಾಕೆ ಅಷ್ಟು ಕಡಿಮೆ?
ಸ್ಕ್ಯಾನಿಂಗ್ ಆಗಿದೆ, ಅಪ್ಲೋಡ್ ಆಗಿದೆ.
ಅಪ್ಲೋಡ್ ಅಲ್ಲ ರೀ, ಸ್ಕ್ಯಾನಿಂಗ್ ಅಲ್ವಾ?
ಸ್ಕ್ಯಾನಿಂಗ್ ಆಗಿದೆ ಸರ್, ಅಪ್ಲೋಡ್ ಸ್ಕ್ಯಾನಿಂಗ್.
ಅಲ್ಲಿ ಟ್ಯಾಪ್ ಇಲ್ಲ, ಸಿಂಕ್ ಇಲ್ಲ.
ಅದಂತೂ ನಿಜ.
ಆಯ್ತು. ಅಪ್ಲೋಡು ಈಗ ನಿನ್ನೆ ಅಪ್ಲೋಡು 16ನೇ ತಾರೀಕು, ಅವ್ರದ್ದು ಹೆಂಗೆ 12,000 ಅಪ್ಲೋಡ್ ಆಗುತ್ತೆ, ನಿಮ್ದು ಯಾಕೆ 6,000 ಆಗುತ್ತೆ? ಈಗ ಅವ್ರದ್ದು ಅಪ್ಲೋಡ್ ಆಗಿದೆ ಅಂದ್ರೆ ಸಿಸ್ಟಮ್ ಅಲ್ಲಿ ಪ್ರಾಬ್ಲಮ್ ಇಲ್ಲ, ಸರ್ವರ್ ಅಲ್ಲಿ ಏನ್ ಪ್ರಾಬ್ಲಮ್ ಇಲ್ಲ, ಅಥವಾ ಸಾಫ್ಟ್ವೇರ್ ಪ್ರಾಬ್ಲಮ್ ಇಲ್ಲ. ಯಾಕಂದ್ರೆ ಅವ್ರದ್ದು 12,000 ತಗೊಂಡಿದೆ
ಪೆಂಡಿಂಗ್ ಎಷ್ಟಿದೆ ನಿಮ್ದು ಅಪ್ಲೋಡ್ ಆಗಿದ್ದು?
ಒಟ್ಟು ತುಂಬ
ಅಲ್ಲ, ಸ್ಕ್ಯಾನ್ ಆಗಿ ಅಪ್ಲೋಡ್ ಆಗದೆ ಇರೋದು
ಸ್ಕ್ಯಾನ್ ಆಗಿ ಅಪ್ಲೋಡ್ ಆಗಿದೆ.
ಅದು ತಾನಾಗಿ ಅಪ್ಲೋಡ್ ಆಗುತ್ತೆ. ಎಲ್ಲೂ ಆತರ.
ಯಾರು ಕರಿಯಮ್ಮ, ನೀರು ಅಲ್ಲಿಂದ ಹರ್ಕೊಂಡ್ ಬರ್ತಿದೆ.
ನಿಮ್ಮಲ್ಲಿ ಎಲ್ಲಾರು DEOಗಳ ನೀವು ಅಥವಾ ವಿಲೇಜ್ ಅಕೌಂಟೆಂಟ್ಸ್ ಯಾರಿದ್ದೀರಿ?
PSL ಎಲ್ಲ DO.
ಗ್ರಾಮ ಸೇವಕರು
ಏನಾಗಿದ್ದೀರಾ ನೀವು ಅಂತ ಕೇಳ್ತವ್ರೆ. ಏನಾಗಿದ್ದೀರಾ ನೀವು? ಅಲ್ಲಪ್ಪ, ನೀನು DO.
ಏನ ಎಲ್ಲ DOs.
ಇಲ್ಲ ಇಲ್ಲ ಇಲ್ಲ, ಕರ್ಕೊಂಬಂದು ಕೂರ್ಸಿರ್ತಾರೆ ನಮಗೋಸ್ಕರ.
ಏಜೆನ್ಸಿ ಕರ್ಕೊಂಡ್ಬಂದು
ಏಜೆನ್ಸಿ ಅವರಾ ಎಲ್ಲರೂ?
ಏಜೆನ್ಸಿ
ಇಲ್ಲ, ಕೆಲವ್ರು ಯಾರನ್ನ ಇಲ್ಲಿ ಚಿಕ್ಕ
ಯಾವ ಏಜೆನ್ಸಿ? ಎಲ್ಲರೂ ಚಂದ್ರಕಾಂತ್ ಕಡೆಯಿಂದ ಬಂದಿದ್ದೀರಾ?
ಇಲ್ಲ, ಅವರು ಉತ್ತರ ಯಾರು ಬರ್ತಾ ಇಲ್ಲ. ಅವರು ಏನೋ ಏನೇನ್ ಮಾಡಿದ್ದಾರೆ
ನಿಮ್ಮ ಸಂಬಳ ಯಾರ ಕಡೆಯಿಂದ ಬರುತ್ತೆ? ಯಾವ ಏಜೆನ್ಸಿ? DC office ಕಡೆಯಿಂದ.
ಅಲ್ಲ, ಏನಂತ ತಗೊಂಡಿದ್ದಾರೆ ನಿಮಗೆ ಪೊಸಿಷನ್?
ನೋಡಿ. ಇವರು ಆಗ್ಲಿಂದ ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಈತ ಸುಮ್ಮನೆ ಕೂತಿದ್ದಾನೆ, ಏನು ಕೆಲಸ ಮಾಡ್ತಾ ಇಲ್ಲ. ಯಾರನ್ನ ಕರ್ಕೊಂಬಂದು ಕೂರ್ಸವ್ರೆ, ಇಲ್ಲಿ ಏನ್ ಮಾಡ್ತಾರೆ, ಇವ್ರ ಕೆಲಸ ಏನು ಗೊತ್ತಿಲ್ಲ. ಆಗ್ಲಿಂದ ನೋಡ್ತಾ ಇದ್ದೀನಿ, ಅವ್ರಿಗೆ ಕೆಲಸ ಗೊತ್ತಿದ್ದಂಗೂ ಇಲ್ಲ.
ಯಾವಾಗಿಂದ ಮಾಡ್ತಾ ಇದ್ದೀರಾ? 1 ಇಯರಿಂದ ಮಾಡ್ತಾ ಇದೆಯಾ? ಯಾಕೆ ಮಾಡೋಕ್ಕಾಗ್ತಾ ಇಲ್ಲ? ಸ್ಕ್ಯಾನಿಂಗ್ ನಿಮಗೆ ಫೈಲ್ ಕೊಟ್ಟಿಲ್ವಾ? ಹಾಂ, ಸ್ಕ್ಯಾನ್ ಆಗಿ ಟ್ಯಾಬ್ ಮಾಡ್ತಾ.
ಇವರು ಬೇಕಂತೆ ನಿಧಾನ ಮಾಡ್ತಾ ಇದ್ದಾರೆ. ಯಾಕ್ರಿ ಹೇಳ್ರಿ, ಯಾಕೆ ಬರೀ 6,000 ಆಗ್ತಾ ಇದೆ? ಬೇರೆ ಕಡೆ ಎಲ್ಲ 10, 12,000, 13, 14,000 ಆಗ್ತಾ ಇದೆ. ಬೆಂಗಳೂರಲ್ಲಿ ಇದ್ಕೊಂಡು ಯಾಕೆ ಮಾಡಕ್ ಆಗ್ತಾ ಇಲ್ಲ?
ಅವ್ರು ಹೇಳೋದು ದೊಡ್ಡ ದೊಡ್ಡ ಫೈಲ್ ಇತ್ತು ಸರ್, ಆವಾಗ ಬೇಗ ಆಯಿತು. ಚಿಕ್ಕ ಫೈಲ್
ನಂಬರ್ ಆಫ್ ಪೇಜಸ್, ಫೈಲ್ಸ್ ಬಿಟ್ಬಿಡಿ, ಅದಕ್ಕೇನೆ ಎಸ್ ಅಗ್ರೀಡ್. ಪೇಜಸ್ ಲೆಕ್ಕ ಆದ್ರೂ ಫೈಲ್ಸು ದೊಡ್ಡದು ಚಿಕ್ಕದು ಆಗುತ್ತೆ, ಪೇಪರ್ ಪೇಜಸ್ಸು
ಇಲ್ಲಿ ಅವರೇಜ್ 1,000 ಮಾಡ್ತಾ ಇದ್ದಾರಾ? 1000 ಎಲ್ಲರೂ
ಹಾಗಿದ್ರೆ ಅಲ್ಲಿ ಇರ್ಬೇಕಲ್ಲ ಸಿಸ್ಟಮ್ ಅಲ್ಲಿ, ಎಲ್ಲೋಯ್ತು ಹಾಗಾದ್ರೆ?
ಎಲ್ಲರೂ ಇದರಲ್ಲೇ ಬಂದಿದ್ದಾರೆ.
ಸ್ಕ್ಯಾನಿಂಗ್ ಬೇರೆ, ಅಪ್ಲೋಡಿಂಗ್ ಬೇರೆ ಅಂತ.
ಯಾವ ಏಜೆನ್ಸಿ?
ನೋಡಿ, ಇವ್ರು ಯಾರೋ ಭವಾನಿ ಅನ್ನೋರು 345 ಮಾಡಿದ್ದಾರೆ, ರಘು ಅನ್ನೋರು 786, ಗೀತಾ 800.
ಭವಾನಿ ಯಾರು? ಯಾಕೆ ಅಷ್ಟು ಕಡಿಮೆ? ಡೈಲಿ ಎಷ್ಟು ಮಾಡ್ತೀರಿ ನೀವು?
ಇವರು ಸ್ಕ್ಯಾನಿಂಗ್ ಮಾಡಿರೋದೇ 6,192. ಸ್ಕ್ಯಾನಿಂಗೇ ಆಗಿಲ್ಲ ಇವ್ರದ್ದು, ಸುಮ್ಮನೆ ಹೇಳ್ತಾವ್ರೆ. ಸ್ಕ್ಯಾನಿಂಗ್ ಆಗಿರೋದೇ 6,192. ಇಲ್ಲಿ ಸ್ಕ್ಯಾನಿಂಗ್ ಅಂತ ಬರ್ದಿದ್ದಾರೆ ನೋಡಿ.
ಇಲ್ಲ, ಇಲ್ಲಿ 7 ಅಷ್ಟೇ ಯಾಕೆ, 10 ಯಾಕಿಲ್ಲ?
3
ಇದು ಬರೀ ಮೂವರು ಮಾಡಿದ್ದಾರೆ ಅಪ್ಲೋಡಿಂಗ್. ಅದನ್ನೇ ನೋಡಿ, ನಿನ್ನೆ ಸ್ಕ್ಯಾನಿಂಗ್ ಆಗಿರೋದು 6,000, ಅಪ್ಲೋಡ್ ಆಗಿರೋದು 3,000. ಸೊ ಇವ್ರ ಸ್ಕ್ಯಾನಿಂಗ್ it self is ನಿನ್ನೆ 1 2 3 4 5 6 7 ಅಷ್ಟೇ. ಈಗ ಅದಕ್ಕೆ ಯಾರು ಕರ್ಕೊಂಬಂದು ಕೂರ್ಸೋರೋ ಗೊತ್ತಿಲ್ಲ.
3 ಜನ ಅಪ್ಲೋಡ್ ಮಾಡ್ತಾ ಇದ್ರ ಅಂದ್ರೆ 7 + 3. ಯಾರು ಅಪ್ಲೋಡ್ ಮಾಡ್ತಾ ಇರೋರು? ಯಾರು?
ಅಪ್ಲೋಡ್ ಬೇರೆ, ಸ್ಕ್ಯಾನಿಂಗ್ ಬೇರೆನಾ? ಮೊನ್ನೆನೂ ಅಷ್ಟೇ 7,000 ಸ್ಕ್ಯಾನಿಂಗು, 3,700 ಅಪ್ಲೋಡು. ಇವತ್ತು ಈ ಒಂದು ಡೇಟ್ಗೆ 9,000 ಸ್ಕ್ಯಾನಿಂಗು, 2,400. ಇಲ್ಲಿ ನೋಡಿ 5,300 ಸ್ಕ್ಯಾನಿಂಗ್ ಅಷ್ಟೇ. ಯಾಕಪ್ಪ ಬೇರೆ ತಾಲೂಕಲ್ಲಿ ಹೇಗೆ ಆಗತ್ತೆ, ನಿಮ್ಮಲ್ಲಿ ಯಾಕೆ ಆಗ್ತಾ ಇಲ್ಲ?
ಇಲ್ಲಿ ಇದ್ರ ಹೊಸ್ದಾಗಿ ಬಂದವರು ಯಾರು? ನೀವು ಎಷ್ಟು ದಿವಸ ಆಯಿತು? ಮತ್ತೆ ಯಾರು ಹೊಸ್ದಾಗಿ ಬಂದರು?
ಅರುಣಾಶ್ರೀ ಅಂತ ಮುಂದೆ ಇದ್ದಾರೆ.
ಅಟ್ಲೀಸ್ಟ್ ನೀವು ಒಂದು ವರ್ಷ ಆಗಿದೆ ಅಂದರೆ ಕನಿಷ್ಠ 1,500 ಸ್ಕ್ಯಾನ್ ಮಾಡಬೇಕು. ಯಾಕೆ ಅಷ್ಟು ಡಿಲೇ ಯಾಕಾಗುತ್ತೆ?
ಸರಿ, ನಾವೇ ಪಿನ್ ಬಿಟ್ಬೇಕು, ಪಿನ್ ಜಾಸ್ತಿ ಇರ್ತದೆ, ಮತ್ತೆ ನಾವೇ ಟ್ಯಾಗ್ ಮಾಡಬೇಕು. ಗ್ರಾಮ ಸಹಾಯಕರು ಯಾರು ಬರ್ತಿಲ್ಲ ಸರ್.
ಇವತ್ತಾಯ್ತು, ನಿನ್ನೆ
ಸರ್ ನಿನ್ನೆ ಒಬ್ರು ಬಂದಿದ್ರು, ಮೊನ್ನೆ ಇಬ್ರು ಬಂದಿದ್ರು ಅಷ್ಟೇ. ಬಂದೇ ಇಲ್ಲ ಸರ್. ಆಗಲೇ ಒಂದು
ಗ್ರಾಮ ಸಹಾಯಕರನ್ನ ಕೊಡಿ, ಈ ಪಿನ್ ತೆಗಿಯೋದಕ್ಕೆ ಮತ್ತು ಆಮೇಲೆ ಸ್ಕ್ಯಾನರ್ನ ಟ್ಯಾಗ್ ಮಾಡಲಿಕ್ಕೆ ಅವ್ರನ್ನೂ ಕೊಡಿ ಅಂತ ಆರ್ಡ್ರನ್ನೂ ಹಾಕಿದ್ರು ಸರ್. ಬರೋದು
ಸರ್. ಸೋಮವಾರದಿಂದ ಬರ್ತಿದ್ರು ಗ್ರಾಮ ಸಹಾಯಕರು, ಅದರಿಂದ ಹಿಂದೆ ಬರ್ತಿದ್ರು
ಅಲ್ಲ. ಅದರಿಂದ ಅವರು ಮಾಡ್ತೀವಿ ಮಾಡೋದಿಲ್ಲ ಅಂತ ಸ್ವಲ್ಪ ನಮ್ಮ ಹತ್ರ ಚರ್ಚೆ ಇತ್ತು ಸರ್. ಅವರು ನಾವು ಮಾಡೋದಿಲ್ಲ ಆ ಕೆಲಸ ಅಂತ ಮೊನ್ನೆ ಹೇಳಿದೆ, ಗೌರ್ಮೆಂಟ್ ಕೆಲಸ ಎಲ್ಲ ಮಾಡ್ಬೋದು.
ಹ್ಮ್
ಈಗ ಬರೋಕ್ಕೆ ಒಪ್ಪಿದ್ದಾರೆ ಸರ್ ಅವರು. ಈಗೇನೋ ಇವತ್ತಿನ ಸ್ಟ್ರೈಕ್ ಅವ್ರು ಬಂದರೆ ಸ್ವಲ್ಪ ಇಂಪ್ರೂವ್ ಆಗುತ್ತೆ.
ಸರ್. 4 ಜನದಲ್ಲಿ ಬರ್ತಿರೋದು ಇಬ್ರು, 4 ಜನದಲ್ಲಿ ಒಬ್ಬರು ಇಬ್ಬರಷ್ಟೇ ಬರ್ತಿರೋದು. ಓಎಂ ಹಾಕಿರೋದು 4 ಜನ.
ಇವರು ಸ್ವಲ್ಪ ಕ್ವಿಕ್ಕಾಗಿ ಮಾಡಬೇಕು. ನೀವು ಎಕ್ಸ್ಪೀರಿಯನ್ಸ್ ಒಂದು ವರ್ಷ ಆಗಿದೆ.
ಸ್ಪೀಡಪ್ ಮಾಡಿಸ್ಬೇಕು, ಇಲ್ಲಾಂದ್ರೆ ಇವ್ರದ್ದು.
ಸರ್ ಕಂಪ್ಲೇಂಟ್ನು ಹಾಕಿದ್ದೀವಿ ಸರ್, ಆರ್ಡರ್ ಹಾಕಿದ್ದೀವಿ.
ಏ ಆಯ್ತಪ್ಪ, ಹೇಳಿದ್ದೀನಿ.
ಸರ್, ಒಂದು ಎರಡು ಕೌಂಟ್ರ್ ಓಪನ್ ಮಾಡ್ತಿದ್ದಾರೆ. ಸ್ಕ್ಯಾನರ್ ಬಂದು ತಗೊಳೋದಕ್ಕೆ ರೆಕಾರ್ಡು ಫುಲ್ ಕ್ಯೂ, ವಾರ 15 ದಿವಸ ಕೊಡಲ್ಲ. ಒಂದು ಕೌಂಟ್ರ್ ಓಪನ್ ಮಾಡೋದು ಈಸಿ ಅದು. ಬಹಳ ಒಳ್ಳೆ ಚೆನ್ನಾಗಿದೆ, ಎಲ್ಲ ಕಡೆ ಹೋಗಿ ಮಾಡ್ತಾ ಇದ್ರಿ, ರಾಮನಗರ ಮಾಡಿ ಎಲ್ಲ.
ಆನ್ಲೈನ್ ಅಲ್ಲಿ ಈಗ ಆನ್ಲೈನ್ ಅಲ್ಲೇ ಇನ್ಮೇಲೆ ರೆಕಾರ್ಡ್ ಕೊಡೋದು
LCR record sir,
ನೀವು ಅಲ್ಲಿ AJSಗೆ ಹೋಗಿ ಹೆಂಗ್ ಕೊಡೋದು?
LCR ಹೋಗ್ಬೇಕು ಕೋರ್ಟ್ಗಳಿಗೆ. ನಾನು 2 ವರ್ಷ ಆಯ್ತು ಸರ್ LCR application ಕೊಟ್ಟು, ಕಾಲ್ ಫಾರ್ ರೆಕಾರ್ಡ್ ಸಾಹೇಬ್ರು ಕೊಟ್ಟು.
ಅದನ್ನು ಇನ್ಮೇಲೆ ಆನ್ಲೈನ್ ಅಲ್ಲೇ ಕಳಿಸ್ಬೇಕು.
ಹೌದು ಸರ್. ಸರ್, ಏನೇ ಸರ್, ಹೋಗ್ಬಿಟ್ಟು ಆರ್ಗ್ಯುಮೆಂಟ್ ಇಲ್ಲ ಸರ್.
ಸ್ಕ್ಯಾನ್ ಆಗಿ
ಮಾಡಿ ಕಳಿಸ್ಬೇಕಷ್ಟೇ.
ಕೋರ್ಟ್ ಕೇಸ್
2 ವರ್ಷ ಆಯ್ತು ಸರ್ ನಾನು ಅರ್ಜಿ ಕೊಟ್ಟು, ನಾನೇ ಓಡಾಡ್ತಾ ಇದ್ದೀನಿ, ಅದಕ್ಕೆ ಹೋಗ್ತಿದ್ದೀನಿ. 2 ವರ್ಷದಿಂದ ಹೋಗೇ ಇಲ್ಲ LCR. ಅದು ಹೋಗಿಲ್ಲ ಅಂದ್ರೆ ಆರ್ಗ್ಯುಮೆಂಟ್ ಮಾಡೋಕ್ಕಾಗಲ್ಲ. ರೈತರದೆಲ್ಲ ಅಪ್ಲೇಟ್ ಅಂತ ನಮ್ಗೆ ಗೊತ್ತು. ಬರೀ ಆರ್ಗ್ಯುಮೆಂಟ್ ಅಷ್ಟೇ, ಬೇರೆ ಏನೂ ಇರಲ್ಲ. 2 ವರ್ಷದಿಂದ ಓಡಾಡ್ತಿದ್ದೀನಿ ನಾನೇ. ಸಾಹೇಬ್ರು ಇದು ಮಾಡ್ತಾರೆ.
ಬಟ್ ಅದನ್ನು that is also part of A class records. So ಅದನ್ನು ಸ್ಕ್ಯಾನ್ ಮಾಡಿ ಕಳಿಸ್ಬೇಕು.
ಏನಿಲ್ಲ ಸರ್, ಸಾಹೇಬ್ರು ಮೀಟಿಂಗ್ ತಗೊಂಡು ಇನ್ಸ್ಟ್ರಕ್ಷನ್ ಕೊಟ್ರೆ, ನಾನು ಸುಬ್ಬರಾಯ ಜೊತೆ ಇದ್ದ ಸರ್ ಹಳವಾರ ಮೊದಲಿಂದ. ಏನೋ ನೀವು ಪಾರ್ಟಿ ಬಂದ್ರೆ ಕೆಲಸ ಮಾಡ್ತಾ ಇದ್ದಾರೆ ನವೀನ್ ಅವರಿಗೆ ಚೆನ್ನಾಗಿ ವರ್ಕ್ ಮಾಡ್ತಿದ್ರಿ, ಕಟ್ಕೊಂಡೆಲ್ಲ ಹೋಗಿದ್ದೀನಿ, ನೋಡ್ತಾ ಇದ್ದೀನಿ. ಬಟ್ ಏನು ಮಾಡೋಕ್ಕಾಗಲ್ಲ, ಪರಿಸ್ಥಿತಿ ಎಲ್ಲ ಮೇಂಟೈನ್ ಮಾಡೋಕೆ ಕಷ್ಟ. Thank you sir. Sir, thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.